ಅಸ್ಸಲಾಮು ಅಲೈಕುಮ್, ನಮಸ್ಕಾರ ವೀಕ್ಷಕರೇ, ಎಲ್ಲ ಚೆನ್ನಾಗಿದೆ ಅನ್ಕೋತೀನಿ. ಸೊ ನಮ್ಮ ಹತ್ರ ಒಂದು ವಾಹನ ಉಂಟು ಮಾರಾಟಕ್ಕಾಗಿ, ಜಿ ಟಿ ಪೋಲೋ ಅಂತ. ಅದು ಮಾಡಲ್ ಬಂದ್ಬಿಟ್ಟು ಎರಡು ಸಾವಿರದ ಹತ್ತೊಂಬತ್ತು. ಗಾಡಿ ರನ್ ಆಗದೆ ಐವತ್ತು ಸಾವಿರ ರನ್ ಆಗದೆ. ಪ್ರತಿಯೊಂದು ಪೇಪರೆಲ್ಲ ರನ್ನಿಂಗಲ್ಲಿ ಉಂಟು. ಪ್ರತಿಯೊಂದು ಸ್ಟೀಲ ಶೋರೂಮ್ ಇದೆಯಾ. ಒಂದು ಎಂಬತ್ತು ಪರ್ಸೆಂಟ್ ಟೈರ್ ಉಂಟು. ಸಿಂಗಲ್ ಓನರ್ ಗಾಡಿ. ರೇಟ್ ಬಂದುಬಿಟ್ಟು ಆರು ಲಕ್ಷದ ಇಪ್ಪತ್ತು ಸಾವಿರ, ಸ್ವಲ್ಪ ನೆಗೋಷಿಯೇಟ್ ಮಾಡ್ಬೋದು. ಹಾಗೆ ಮತ್ತೊಂದು ಉಂಟು ನಮ್ಮ ಹತ್ರ ಅನ್ಯ ಇನ್ನೋವಾ ಅಂತ. ಅದು ಮಾಡಲ್ ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತೊಂದು. ಗಾಡಿ ರನ್ ಆಗದೆ ಅರವತ್ತು ಸಾವಿರ ರನ್ ಆಗದೆ. ನಿಯರ್ ಬೈ ಅದು ಬೆಂಗಳೂರಲ್ಲಿ. ಸಿಂಗಲ್ ಓನರ್ ಗಾಡಿ. ಪ್ರತಿಯೊಂದು ಪೇಪರೆಲ್ಲ ರನ್ನಿಂಗಲ್ಲಿ ಉಂಟು. ಪ್ರತಿಯೊಂದು ಹಿಸ್ಟ್ರಿ ಎಲ್ಲ ಶೋರೂಮ್ ಇದೆಯಾ. ಹಾಗೆ ಮತ್ತೊಂದು ಉಂಟು ನಮ್ಮ ಹತ್ರ ಅಂತ Creta ಅಂತ. ಅದು ಮಾಡಲ್ ಉಂಟು ಎರಡು ಸಾವಿರದ ಇಪ್ಪತ್ತ್ಮೂರು. ಗಾಡಿ ಚೆನ್ನಾಗಿ ಉಂಟು ಅದು. ರೇಟ್ ಮೆನ್ಷನ್ ಮಾಡಲಿಲ್ಲ. ಹೆಚ್ಚು ಮಾಹಿತಿ ಪಾರ್ಟಿನ ಹೋಗ್ತೀವಿ, ಮಾಹಿತಿ ಪಡ್ಕೊಳ್ಳಿ. ಅವ್ರ ಪೇಪರೆಲ್ಲ ರನ್ನಿಂಗಲ್ಲಿ ಉಂಟು. ಪ್ರತಿಯೊಂದು ಹಿಸ್ಟ್ರಿ ಎಲ್ಲ ಶೋರೂಮ್ ಅದು. ಒಂದು ಏಯ್ಟಿ ಪರ್ಸೆಂಟ್ ಟೈರ್ ಉಂಟು. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. ಅಸ್ಸಲಾಮು ಅಲೈಕುಮ್, ನಮಸ್ಕಾರ ಎಲ್ಲರಿಗೂ.